ಸರ್, ಇವು ಏನದ ಸರ್? ಇವು ಏನದರು? ಏನದರು? ಏನದವ್ರಿ ಇವು?
ಎದಕ್ಕ?
ಏನದಾವೇನ್ರಿ ಇವು? ಒಂದ್ ನಿಮಿಷ ಹೇಳ್ರಿ ನನ್ಗೆ, ಏನದ ಹೇಳ್ರಿ ಇವು?
ಏನ್ ಕಾಣ್ತಾವ ನಿಮ್ಗೆ?
ಹಾ, ಕ್ವಶನ್ ಪೇಪರ್ ಟೈಮ್ ಎಷ್ಟಾಗೈತ್ರಿ ಈಗ? ಸರ್, ಒಂದ್ ನಿಮಿಷ ಹೇಳ್ರಿ, ಟೈಮ್ ಎಷ್ಟಾಯ್ತ್ರಿ ಸರ? ಟೈಮ್ ಎಷ್ಟಾಯ್ತ್ರಿ ಈಗ? ಏ, ಇವೇನದಾರ ಕ್ವಶನ್ ಪೇಪರ್ ಅದಾವಲ್ರಿ? ಎಲ್ಲಿಂದ ತಗೊಂಬಂದ್ರಿ? ಯಾವ ಸರ್ ಕೊಟ್ರಿ ಸರ್? ಯಾವ ಸರ್ ಕೊಟ್ರಿ? ಯಾವ ಸರ್ ಕೊಟ್ರಿ ಹೇಳ್ರಿ.
ಸರ್ ಕೊಟ್ರಿ.
ಯಾವ ಸರ್ ರೀ ಹೇಳ್ರಿ.
ಚೀಫ್.
ಚೀಫ್ ನಿಮ್ ಕೈ ಕ್ವಶನ್ ಪೇಪರ್ ಈ ಟೈಮ್ ಕೊಟ್ರ. ಟೈಮ್ ಎಷ್ಟಾಯ್ತು ನೋಡ್ರಿ.
ಈಗ 10:45.
ಒಂದ್ ನಿಮಿಷ ತಡ್ರಿ. ಟೈಮ್ 10:45. ಇವಾಗ ನಿಮ್ಗೆ ಕ್ವಶನ್ ಪೇಪರ್ ಹೊರಗಿಂದ ತಗೊಂಬಂದ್ ಕೊಟ್ಟಾರ. ಎಲ್ಲಿಂದ ತಗೊಂಬಂದ್ ಕೊಟ್ರಿ?
ಹೊರಗಡೆ ಇದ್ದು ಈಗ ಕೊಟ್ಟಿದ್ದಾರೆ.
ಅಂದ್ರೆ ಅವಾಗ ಕ್ವಶನ್ ಎಕ್ಸಾಮ್ ಟೈಮ್ ಕೊಟ್ಟಿಲ್ಲ ನಿಮಗೆ. ಮೆಂಬರ್ ಪಾರ್ಟ್ ಅಲ್ರಿ ನೀವು.
ಎಷ್ಟು ಕೊಟ್ಟಿದ್ದಾರೆ? ಈಗ ಕೊಟ್ಟಿದ್ದಾರೆ.
ಹಾ.
ಮೊದಲು ಒಂದು ಬಂಡಲ್ ಕೊಟ್ಟಿದ್ದು, ಮಿಸ್ಟೇಕ್ ಆಗಿತ್ತು.
ಹಾ.
ಈಗ ಒಂದು ಬಂಡಲ್ ಕೊಟ್ಟಿದ್ದಾರೆ.
ಹಾ, ಮಿಸ್ಟೇಕ್ ಏನಾಗಿತ್ತು ಹೇಳ್ರಿ? ಅದ 12 ಪೇಪರ್ ಅಷ್ಟೇ ಬಂದಿದ್ರು.
12ೇ ಬಂದಿದ್ದು.
ಹಾ, ಮತ್ತ ಅವ್ರಿಗೆ ಜವಾಬ್ದಾರಿ ಇಲ್ಲಲ್ರಿ.
ಈಗ ಕೊಟ್ಟಿದ್ದಾರೆ.
ಹಾ.
ಎಷ್ಟು 12 ಮಂದಿ ಫಸ್ಟ್ ನಡೆಸ್ಬೇಕು, ಆಮೇಲೆ 12 ಮಂದಿ ನಡೆಸ್ಬೇಕು ಅಂತ ಕೊಟ್ಟಿದ್ರನ್ರಿ ಅವರು? ಹೆಂಗ್ರಿ ಸರ್?
ಪ್ರಾಬ್ಲಮ್ ಅವ್ರ ಕಡೆ ಐತಲ್ರಿ.
ಹಾ, ಅದೇ ಏನ್ 12 ಮಂದಿಗೆ 12 ಮಂದಿಗೆ.
ಹೇಳ್ರಿ, ಅದನ್ನ ಬಾಯ್ ಬಿಟ್ಟು ಹೇಳ್ರಿ. ಹಾ, ಮೊದ್ಲು 12 12 ಕೊಟ್ಟಾರ್ರಿ. ಇವಾಗ 10:45 ಆದ್ಮ್ಯಾಗ ನಿಮಗೆ ಇನ್ನೊಂದ್ ಸೆಕೆಂಡ್ ಪೇಪರ್ ಇವಾಗ ತಂದು ಕೊಟ್ಟಾರ. ಇನ್ನ ಸೀಲ್ ಓಪನ್ ಆಗಿಲ್ಲ. ಬೆಳಿಗ್ಗೆ ಕೊಟ್ಟಿದ್ ಕ್ವಶನ್ ಪೇಪರ್ ಹರಿದು 12 ಮಂದಿ ಕೊಟ್ಟಿರಿಲ್ರಿ?
ಕೊಟ್ಟಿಲ್ಲ.
ನಮ್ಗೆ ಕೊಟ್ಟಾರ.
ನನ್ನ ಇದೇ ಇನ್ಸಿಡೆಂಟ್ ಕೊಟ್ಟಿರಿ, ಕೊಟ್ಟಿಲ್ಲ ಅಂತ ಹೇಳ್ಬಾರ್ದು.
ನಾನ್ ನಮ್ಮ ರೂಮ್ ಕೊಟ್ಟ ನೀವು ಸುಳ್ಳು ಓಪನ್ ಮಾಡಿ.
ಓಪನ್ ಮಾಡಿ ಇಟ್ಟಿವ್ರಿ ಸರ್.